ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನೋಡಿ ಕಡುವ ಮೀನು ಫ್ರೈ ಮಾಡಿದ್ದೀನಿ. ಕಡುವ ಮೀನು ಬಹಳ ರುಚಿಕರವಾದ ಮೀನು. ನೀವು ಮಾರ್ಕೆಟಲ್ಲೋ ಅಂಗಡಿಯಲ್ಲೋ ಎಲ್ಲಾದರೂ ಕೇಳಿ, ಅಂಗಡಿಯಲ್ಲಿ ಡೈಲಿ ಬರಲ್ಲ ಈ ಮೀನು. ಈ ಮೀನು ಸಾರು ಮಾಡಿದರೂ ಚೆನ್ನಾಗಿರುತ್ತೆ, ಮಾವಿನಕಾಯಿ ಎಲ್ಲ ಹಾಕಿ, ಹಸಿ ಮಾವಿನಕಾಯಿ ಹಾಕಿ ಸಾರು ಮಾಡಬೇಕು. ಇಲ್ಲದಿದ್ದರೆ ಒಳ್ಳೆ ಕರಕಾರ ಫ್ರೈ ಮಾಡಬೇಕು, ಬಹಳ ಚೆನ್ನಾಗಿರುತ್ತೆ. ಮಾರ್ಕೆಟಿಂದ ತಂದಾಗ ಕ್ಲೀನ್ ಮಾಡಿಕೊಂಡೇ ಬಂದಿದ್ದು. ಆಮೇಲೆ ಇಲ್ಲಿ ಒಂದು ಮೂರು ಸಲ ಚೆನ್ನಾಗಿ ತೊಳೆದೆ. ಅದರ ತಲೆ ಕಣ್ಣು ತುಂಬಾ ಟೇಸ್ಟ್. ಹಾಗೆ ನಾನು ತಲೆ ಮತ್ತು ಕಣ್ಣು ಎರಡೂ ಇಟ್ಕೊಂಡು ಇವತ್ತು ಫ್ರೈ ಮಾಡ್ತಾ ಇದ್ದೇನೆ. ಈಗ ಅಲ್ಲಿ ಮಾರ್ಕೆಟ್ನ ತಂದ ಮೇಲೆ ನಾನು ಚೆನ್ನಾಗಿ ತೊಳೆದಿಟ್ಟಿದ್ದೀನಲ್ವ, ಇನ್ನು ಇದನ್ನು ಮೀನನ್ನ ಕಟ್ ಮಾಡೋದಿಲ್ಲ. ಇದನ್ನು ಈ ಥರ ನೋಡಿ ಲೈನ್ ಹಾಕ್ತಾಯಿದ್ದೀನಿ ನಾನು. ಲೈನ್ ಹಾಕಿದರೆ ಅದು ಉಪ್ಪು ಖಾರ ಎಲ್ಲ ಎಳೀತು. ಇದನ್ನು ಪೀಸ್ ಮಾಡಿದರೆ ಈ ಥರ ಲೈನ್ ಹಾಕಬೇಕಾದ ಅಗತ್ಯಗಳಿಲ್ಲ. ಹಾಗೆ ಮೀನು ನೋಡಿ ಇಲ್ಲಿ ಮಾರ್ಕೆಟಲ್ಲಿ ಕ್ಲೀನ್ ಮಾಡಿದಾಗ ಅದರ ಮೇಲೆ ಒಂದು ಸಣ್ಣ ಒಂದು ಏನು ಪೊಲೆಂಜಿ ಅಂತ ಹೇಳ್ತೀವಲ್ಲ, ಅದು ಕೂಡ ಇಲ್ಲ. ಇಲ್ಲಿ ನಾನು ನೋಡಿ ನಾಲ್ಕನೇ ಮೂರು ಭಾಗ ಗುಂಟೂರು ಮೆಣಸಿನಕಾಯಿ, ನಾಲ್ಕನೇ ಒಂದು ಭಾಗ ಬ್ಯಾಡಗಿ ಮೆಣಸಿನಕಾಯಿ. ನಾನಿವಾಗ ಮೂರು ಸ್ಪೂನು, ಒಂದು ಕಿಲೋ ಮೀನಿಗೆ ಮೂರು ಸ್ಪೂನು ಗುಂಟೂರು ಖಾರಕ್ಕೆ, ಆಮೇಲೆ ಒಂದು ಸ್ಪೂನು ಬ್ಯಾಡಗಿ ಅದು ಬಣ್ಣಕ್ಕೆ, ಆಮೇಲೆ ಒಂದು ಸ್ಪೂನು ಅರಿಶಿನ ಪೌಡರ್, ರುಚಿಗೆ ತಕ್ಕ ಉಪ್ಪು, ಆಮೇಲೆ ಒಂದು ಮೀಡಿಯಮ್ ಗಾತ್ರದ ನಿಂಬೆಹಣ್ಣಿನ ರಸ, ಇಷ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಈಗ ಮೀನನ್ನ ಇದರಲ್ಲಿ ನಾನು ಮಿಕ್ಸ್ ಮಾಡ್ತೀನಿ. ಕೊನೆಗೆ ಮಿಕ್ಸ್ ಮಾಡೋ ಮೊದಲು ಒಂದು ಸ್ವಲ್ಪ ನಾವು ಯಾವ ಎಣ್ಣೆಯಲ್ಲಿ ಮೀನು ಕರಿತೀವೋ, ಯಾವ ಎಣ್ಣೆಯಲ್ಲಿ ಮೀನು ಫ್ರೈ ಮಾಡ್ತೀವೋ ಆ ಎಣ್ಣೆಯನ್ನು ಸ್ವಲ್ಪ ಮಸಾಲೆಗೆ ಹಾಕಬೇಕು. ಯಾಕೆಂದರೆ ನಮ್ಮ ಮಸಾಲೆ ತಳ ಹಿಡಿಯೋಲ್ಲ. ಇದು ತವಾ ಫ್ರೈ ಮಾಡೋದು, ಡೀಪ್ ಫ್ರೈ ಮಾಡಲಿಕ್ಕೆ ಹೋಗಬೇಡಿ ಮೀನನ್ನ. ಎಣ್ಣೆನೂ ವೇಸ್ಟು, ಆರೋಗ್ಯನೂ ವೇಸ್ಟ್ ಆಗುತ್ತೆ. ಡೀಪ್ ಫ್ರೈಯಲ್ಲಿ ಆಹಾರ ತಿನ್ನೋದು ಒಳ್ಳೆಯದಲ್ಲ. ಇವಾಗ ನಾನು ಅದಕ್ಕೆ ಕೊನೆಯಲ್ಲಿ ಎಣ್ಣೆ ಹಾಕಿದೆ. ಯಾಕೆ ಅಂದರೆ ಒಂದು ಚೂರು ಮಸಾಲೆ ಕೂಡ ನಮ್ಮ ತವದಲ್ಲಿ ತಳ ಹಿಡಿಯಲ್ಲ, ಅಷ್ಟು ಸೂಪರಾಗಿ ಬರುತ್ತೆ. ಮಾತ್ರ ಯಾವ ಎಣ್ಣೆಯಲ್ಲಿ ಫ್ರೈ ಮಾಡ್ತೀವೋ ನಾವು ಆ ಎಣ್ಣೆಯನ್ನೇ ಇಲ್ಲಿ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ನಿಮಗೆ ನೊರೆ ಬಂದುಬಿಡುತ್ತೆ. ಬೇರೆ ಯಾವುದ್ಯಾವುದೋ ಎಣ್ಣೆ, ಎರಡು ಎಣ್ಣೆ ಮಿಕ್ಸ್ ಮಾಡಬಾರ್ದು ಯಾವಾಗಲೂ. ಒಂದು ಸಲ ಅಡುಗೆಗೆ ಒಂದೇ ಎಣ್ಣೆ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಒಂದೂವರೆ ಗಂಟೆಯಿಂದ ಎರಡು ಗಂಟೆ ತನಕ ಹೊರಗಡೆ ಇಡಬೇಕು. ಆಮೇಲೆ ಒಂದು ಎರಡು ಸ್ಪೂನಷ್ಟು ತವಾಗೆ ಒಂದೂವರೆ ಎರಡು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿಯಾದಾಗ ಸ್ಟವ್ನ ಸಿಮ್ ಅಥವಾ ಮೀಡಿಯಮಲ್ಲಿ ಇಟ್ಟು ಫ್ರೈ ಮಾಡಬೇಕು. ಒಂದು ಭಾಗ ಚೆನ್ನಾಗಿ ಫ್ರೈ ಆದಮೇಲೆ ಇನ್ನೊಂದು ಭಾಗ ಮಗುಚಿ ಹಾಕಿ ಫ್ರೈ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಸೈಡಲ್ಲೊಂದು ರಸಮ್ ಇದ್ದರೆ ಸೂಪರಾಗಿರುವ ಮೀನಿದು. ಎಲ್ಲರೂ ಮನೆಯಲ್ಲಿ ತಂದು ಮಾಡಬೇಕು. ಕಡುವ ಮೀನು ಅಂತ ಕೇಳಿ, ಕಡುವ ಮೀನು ಅಂದರೆ ಯಾವುದೇ ಅಂಗಡಿಯಲ್ಲಿ ಕೂಡ ನಿಮಗೆ ಕೊಡ್ತಾರೆ. ಇಲ್ಲಾಂದರೆ ನನ್ನ ಈ ವಿಡಿಯೋನ ತೋರಿಸಿ ಈ ಮೀನು ಬೇಕು ಅಂತ ಹೇಳಿ, ಆಗ ನಾನು ಕೂಡ ಸ್ವಲ್ಪ ಫೇಮಸ್ ಆಗ್ತೀನಲ್ವ. ಹಾಗೆ ನಾನಿವತ್ತು ಕೊಬ್ಬರಿ ಎಣ್ಣೆಯಲ್ಲೇ ಫ್ರೈ ಮಾಡಿರೋದು. ತುಂಬ ಚೆನ್ನಾಗಿ ಬಂತು ನನ್ನ ಮೀನು. ಹಾಗೆ ಎಲ್ಲರೂ ಕೊನೆಯಲ್ಲಿ ಸ್ವಲ್ಪ ಮಸಾಲೆಗೆ ಎಣ್ಣೆ ಸೇರಿಸಿದರೆ ಮೀನು ಸೂಪರಾಗಿ ಬರುತ್ತೆ. ಹಾಗೆ ನನ್ನ ಈ ಬಡ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಸಾರಿ ಸಾರಿ ಇಂಗ್ಲೀಷ್ ಬರಲ್ಲ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಹೇಳಿಕೊಟ್ಟ ಅಡುಗೆಯನ್ನೆಲ್ಲವನ್ನು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. Tata, bye, see you, take care.